ನಮಸ್ಕಾರ ಸ್ನೇಹಿತರೆ, ಇಂದು ಮನೆಗಳಲ್ಲಿ ಸಿಂಪಲ್ಲಾಗಿ ಮಾಡಬಹುದಾದ ಲಕ್ಷ್ಮೀ ಪೂಜಾ ವಿಧಾನವನ್ನು ನೋಡೋಣ. ಮನೆಗೆ ಐಶ್ವರ್ಯ ಶಾಂತಿ ಬರಲಿ ಅಂತ ಭಕ್ತಿಯಿಂದ ಈ ಪೂಜೆ ಮಾಡೋಣ. ಪೂಜೆಗೂ ಮುನ್ನ ಮನೆಯನ್ನು ಸ್ವಚ್ಛಗೊಳಿಸಿ, ಪೂಜೆ ಮಾಡುವ ಕೋಣೆಯನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಗಂಗಾಜಲ ಅಥವಾ ತೀರ್ಥ ನೀರು ಸಿಂಪಡಿಸಿ. ಹತ್ತಿರದ ಮೇಜು ಅಥವಾ ಪೀಠದ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆ ಹಾಸಿ, ಅಕ್ಕಿ ಅಥವಾ ಧಾನ್ಯ ಬೀರಿಸಿ, ಅದರ ಮೇಲೆ ಲಕ್ಷ್ಮೀ ಗಣೇಶ ಮೂರ್ತಿ ಇಡಿ. ಕಲಶಕ್ಕೆ ನೀರು ತುಂಬಿ ಅದಕ್ಕೆ ಅಕ್ಕಿ, ನಾಣ್ಯ, ವೀಳ್ಯದೆಲೆ ಇತ್ಯಾದಿ ಹಾಕಿ ಮೇಲೆ ಮಾವಿನ ಎಲೆಗಳು ಸುತ್ತಾಗಿ ಇಟ್ಟು ಮಧ್ಯದಲ್ಲಿ ತೆಂಗಿನಕಾಯಿ ಇಡಿ. ಇದಕ್ಕೆಲ್ಲ ಬೇಕಾಗುವ ಸಾಮಗ್ರಿಗಳನ್ನು ನೋಡೋದಾದರೆ ಹೂವು, ತುಳಸಿ, ಕುಂಕುಮ, ಅರಿಶಿನ, ಗಂಧ, ಅಕ್ಷತೆ, ಬೆಳ್ಳಿ ದೀಪ, ಧೂಪ, ಕರ್ಪೂರ. ನೈವೇದ್ಯಕ್ಕೆ ಹಣ್ಣುಗಳು, ಸಿಹಿ ತಿಂಡಿ ಅಥವಾ ಪಾಯಸ, ಬಾಳೆ ಎಲೆ ಅಥವಾ ತಟ್ಟೆ ತುಂಬ ವೀಳ್ಯದೆಲೆ, ಅಡಿಕೆ ಇಡಿ. ಮೊದಲು ನಾವು ಶುದ್ಧರಾಗೋಣ ಎಂದು ಮನಸ್ಸಿನಲ್ಲಿ ಭಗವಂತನನ್ನು ಸ್ಮರಿಸಿ. ಇಂದು ಈ ಶುಭ ದಿನ ನನ್ನ ಮನೆಗೆ ಐಶ್ವರ್ಯ, ಸಂತೋಷ ಬರಲಿ ಎಂದು ಲಕ್ಷ್ಮೀ ಪೂಜೆಯನ್ನು ಮಾಡುತ್ತಿದ್ದೇನೆ ಎಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಳ್ಳಿ. ನಂತರ ಗಣಪತಿಯನ್ನು ಪೂಜೆ ಮಾಡಬೇಕು. ಯಾವ ಪೂಜೆಯಾದರೂ ಮೊದಲು ವಿಘ್ನಗಳನ್ನು ದೂರ ಮಾಡುವ ಗಣಪತಿ ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಸಣ್ಣ ಅರಶಿನ ಗಣಪತಿ ಅಥವಾ ಮೂರ್ತಿಗೆ ಕುಂಕುಮ, ಹೂವು, ಅಕ್ಷತೆ ಸಮರ್ಪಿಸಿ ಒಂದು ಸಣ್ಣ ಗಣೇಶ ಮಂತ್ರವನ್ನು ಜಪಿಸಿ. ನಂತರ ಕಲಶ ಲಕ್ಷ್ಮೀ ಪೂಜೆ ಮಾಡಿ. ಈಗ ಕ್ರಮವಾಗಿ ಕಲಶವನ್ನು ಲಕ್ಷ್ಮೀ ರೂಪವಾಗಿ ಭಾವಿಸಿ ಅದಕ್ಕೆ ಕುಂಕುಮ, ಅರಿಶಿನ, ಹೂವು ಸಮರ್ಪಿಸಿ. ಶ್ರೀ ಮಹಾಲಕ್ಷ್ಮೀ ದೇವಿಯೇ, ನನ್ನ ಮನೆಗೆ ಬಂದು ಕುಳಿತು ಕಾಪಾಡಿ ಎಂದು ಭಾವನೆಯಿಂದ ಹೇಳಿ. ಲಕ್ಷ್ಮೀ ಮತ್ತು ಗಣೇಶ ಮೂರ್ತಿಗಳಿಗೆ ನೀರು, ಮಂಗಳ ಸ್ನಾನ ಮಾಡಿಸಿ. ನಂತರ ಅರಿಶಿನ, ಕುಂಕುಮ, ಗಂಧ, ಹೂಗಳಿಂದ ಅಲಂಕರಿಸಿ. ಈಗ ದೀಪವನ್ನು ಬೆಳಗಿ ದೇವಿಗೆ ಆರತಿ ತೋರಿಸಿ. ಧೂಪ, ಅಕ್ಷತೆ, ದೀಪ, ಹೂವು ಒಂದೊಂದರಲ್ಲೂ ಸಮರ್ಪಿಸಿ. ಮನಸ್ಸಿನಲ್ಲಿ ಶ್ರೀ ಲಕ್ಷ್ಮೀ ದೇವಿಯೇ ನಮ್ಮ ಮನೆಯಲ್ಲಿಂದು ಸದಾ ನೆಲೆಸಿರಲಿ ಎಂದು ಪ್ರಾರ್ಥಿಸಿ.
ಹಣ್ಣು ಮತ್ತು ಸಿಹಿ ತಿಂಡಿ. ಬಾಳೆ ಎಲೆ ಮೇಲೆ ಅಕ್ಕಿ, ತುಪ್ಪ ಅಥವಾ ಪಾಯಸ ಇಟ್ಟು ನೈವೇದ್ಯವಾಗಿ ಸಮರ್ಪಿಸಿ. ಸ್ವಲ್ಪ ನೀರಿನಿಂದ ಪ್ರಾರ್ಥನೆ ಮಾಡಿ ದೇವಿ ಸ್ವೀಕರಿಸಿದ್ದಾಳೆ ಎಂದು ಭಾವಿಸಬಾಗಿ. ಮಂಗಳಾರತಿ ಮತ್ತು ಪ್ರಾರ್ಥನೆ. ಕೊನೆಯಲ್ಲಿ ಕರ್ಪೂರ ಆರತಿ ಮಾಡಿ ಮನೆಯ ಎಲ್ಲರಿಗೂ ಆರತಿ ಹಿಡಿದು ತಮ್ಮ ತಮ್ಮ ಮನೋಭಾವನೆಗಳನ್ನು ದೇವಿಗೆ ಹೇಳಿ. ನೈವೇದ್ಯವನ್ನು ನಂತರ ಪ್ರಸಾದವಾಗಿ ಕುಟುಂಬದವರ ಜೊತೆ ಹಂಚಿಕೊಳ್ಳಿ. ದೇವಿಗೆ ಧನ್ಯವಾದ ಹೇಳಿ ಪೂಜೆಯನ್ನು ಸಮರ್ಪಣೆ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.